ಮಿರರ್ ಕಾಣಿಸುತ್ತೆ. ಗೆಲುವು ನಂದಲ್ಲ ಅಂತ ಅನಿಸ್ತಿದೆ ಬಿಗ್ ಬಾಸ್. ನನ್ನನ್ನು ನಾಮಿನೇಟ್ ಮಾಡಿಕೊಂಡೆ ಪ್ರಕ್ರಿಯೆ ಶುರು ಮಾಡಿ ಪ್ಲೀಸ್.
ಮುಖ್ಯ ದ್ವಾರದ ಮೂಲಕ ಹೊರ ಹೋಗುತ್ತಿರುವವರು.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮತ್ತೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಬೆಳಗ್ಗೆಯಿಂದ ಎಲ್ಲಿ ನೋಡಿದ್ರು, ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಧನರಾಜ್ ಮೋಸದ ಆಟ ಆಡ್ಬಿಟ್ಟ, ಧನರಾಜ್ ಮೋಸದ ಆಟ ಆಡ್ಬಿಟ್ಟ ಅಂತೇಳಿ ಸುದ್ದಿ ಹೊಡಿತಾನೆ ಇದ್ದಾರೆ. ಇಷ್ಟಕ್ಕೂ ಬಿಗ್ ಬಾಸ್ ಅನ್ನೋದೇ ಒಂದು ಮೋಸದ ಆಟ. ಯಥಾ ರಾಜ ತಥಾ ಪ್ರಜೆ ಅನ್ನೋಂಗೆ ಹಾಗೊಮ್ಮೆ ಧನರಾಜ್ ಮೋಸದ ಆಟ ಆಡಿದ್ರು ಅದೇನು ಮಹಾನ್ ತಪ್ಪ? ಭವ್ಯಗೌಡ, ತ್ರಿವಿಕ್ರಮ್ ಕೂಡ ಇದೇ ಮೋಸದ ಆಟನೇ ತಾನೇ ಆಡಿರೋದು. ಜೊತೆಯಲ್ಲಿ ಭವ್ಯಗೌಡ ಮೋಸದ ಆಟ ಆಡಿನೇ ಇಲ್ಲಿ ಕ್ಯಾಪ್ಟನ್ ಆಗಿದ್ದು ಅನ್ನೋದನ್ನು ಕೂಡ ಮರಿಬಾರ್ದು. ಈ ಮ್ಯಾಟ್ರು ಸೈಡ್ಗಿಟ್ಟು ಈಗ ಬಿಗ್ ಬಾಸ್ ಮನೆಯಲ್ಲಿ ಧನರಾಜ್ ಅವರನ್ನ ಮಿಡ್ ವೀಕ್ ಎಲಿಮಿನೇಷನ್ ಮಾಡಿದ್ರ ಇಲ್ವಾ, ಪಕ್ಕಾ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬಂದ್ಬಿಡೋಣ.
ವಾರದ ಎಲಿಮಿನೇಷನ್ ಅನ್ನು ತಡೆ ಹಿಡಿಯಲು ಕಾರಣ.
ಬಿಗ್ ಬಾಸ್ ಮನೆಯಿಂದ ಧನರಾಜ್ ಮಿಡ್ ವೀಕ್ ಎಲಿಮಿನೇಷನ್ಗೆ ಬಲಿಯಾಗಿ ಮನೆಯಿಂದ ಔಟ್ ಆದ್ರ. ಈ ವಾರ ಬಿಗ್ ಬಾಸ್ ನೀಡಿದ ಸರಣಿ ಟಾಸ್ಕ್ಗಳಲ್ಲಿ ಹಾಗೆ ಬೇರೆ ಸ್ಪರ್ಧಿಗಳಿಗೆ ಹೋಲಿಸಿ ನೋಡಿದರೆ ಧನರಾಜ್ ಎಲ್ಲ ಟಾಸ್ಕ್ಗಳಲ್ಲೂ ಚೆನ್ನಾಗಿ ಉತ್ತಮ ಆಟ ಆಡಿ ಒಳ್ಳೆಯ ಅಂಕವನ್ನು ಕೂಡ ಗಳಿಸಿಕೊಂಡಿದ್ದಾರೆ. ಆದರೆ ಇದೀಗ ಇದ್ದಕ್ಕಿದ್ದಂತೆ ಏನಾಯಿತು ಗುರು? ಇವತ್ತು ಬಿಗ್ ಬಾಸ್ ಪ್ರೋಮೋ ನೋಡಿದರೆ ಆಲ್ಮೋಸ್ಟ್ ಧನರಾಜನ್ನ ಮನೆಯಿಂದ ಹೊರಗೆ ಹಾಕೋ ಪ್ಲಾನ್ ಸಂಚು ನಡೀತಾ ಇದೆ ಅಂತಾನೆ ಸೊ ಇಲ್ಲಿ ಅರ್ಥ ಆಗುತ್ತೆ. ಕಾರಣ ಏನಂದ್ರೆ ಟಾಸ್ಕ್ ಒಂದರಲ್ಲಿ ಮೋಸದ ಆಟ ಆಡಿದ್ದಾರೆ ಎನ್ನುವುದಾಗಿದೆ. ಹಾಗೆ ನೋಡಿದ್ರೆ ಯಾರು ಆಡಿಲ್ಲ ಮೋಸದ ಆಟ ಈ ಮನೆಯಲ್ಲಿ, ನೀವೇ ಹೇಳಿ. ಇದೇ ವಾರ ತ್ರಿವಿಕ್ರಮ್ ಅವರಿಂದ ಪೌಲ್ ಆದ ಆ ಟಾಸ್ಕ್ ಒಂದನ್ನ ಬಿಗ್ ಬಾಸ್ ಹೊಸದಾಗಿ ಆಡಿಸಿದ್ರು. ಈಗ ಧನರಾಜ್ ಅವರಿಂದ ತಪ್ಪಾಗಿದೆ ಎಂದಾದ್ರೆ ಅವರಿಗೂ ಇದೇ ರೀತಿ ಹೊಸದಾಗಿ ಆಟ ಆಡಿಸಬಹುದಾಗಿತ್ತಲ್ಲ, ಒಂದು ಚಾನ್ಸ್, ಒಂದು ಅವಕಾಶವನ್ನು ನೀಡಬಹುದಾಗಿತ್ತಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ. ಇದ್ಯಾವ ನ್ಯಾಯ ಬಿಗ್ ಬಾಸ್ ತುಗುರು? ಹೀಗಂತ ಜನಾನೇ ಉಗಿತಿದ್ದಾರೆ.
ನನ್ನಿಂದ ಇಷ್ಟು ದೊಡ್ಡ ಇದಾಗಿದೆ ಅಂತ ನಂಗೆ ಗೊತ್ತಿರಲಿಲ್ಲ.
ಸ್ನೇಹಿತರೆ, ನೀವು ಗಮನಿಸಿ ನೋಡಿ, ಈ ವಾರದ ಟಾಸ್ಕ್ಗಳಲ್ಲಿ ತ್ರಿವಿಕ್ರಮ್ ಕೂಡ ಇದೇ ರೀತಿ ಮೋಸದ ಆಟ ಅಂತ ಹೇಳ್ತಿರೋ ಅಥವಾ ಪೌಲ್ ಅಂತ ಹೇಳ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಇದೇ ರೀತಿ ಆಟ ಆಡಿದ್ರು. ಆಗ ಬಿಗ್ ಬಾಸ್ ಮಧ್ಯೆ ಪ್ರವೇಶಿಸ್ತಾರೆ, ಗೇಮ್ ಸ್ಟಾಪ್ ಮಾಡಿಸಿ ಮೊದಲಿನಿಂದ ಆ ಆಟವನ್ನು ಆಡಿಸಿದ್ರು. ನಿಮಗೆ ಬಹುಶಃ ನೆನಪಿರುತ್ತೆ. ಆದರೆ ಧನರಾಜ್ಗೆ ಇಲ್ಲಿ ಹಾಗೆ ಮಾಡಲಿಲ್ಲ ಬಿಗ್ ಬಾಸ್. ಮೋಸದಾಟ ಅಂತೇಳಿ ಆತನನ್ನ ಆತನಿಗೆ ಕಳ್ಳನ ಪಟ್ಟವನ್ನು ಕಟ್ಟಿದ್ದಾರೆ. ಇವಾಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ತ್ರಿವಿಕ್ರಮ್ ಅವರು ಆ ಗೇಮ್ನಲ್ಲಿ ಪೋಲ್ ಮಾಡಿದ್ದು ಗೊತ್ತೇ ಆಗಿಲ್ಲದೆ ಹಾಗೇನೆ ಕಂಟಿನ್ಯೂ ಮಾಡ್ತಾ ಹೋಗಿದ್ದಿದ್ರೆ ಅಥವಾ ಬಿಗ್ ಬಾಸ್ ಮಧ್ಯೆ ಪ್ರವೇಶ ಮಾಡದೆ ಹೋಗಿದ್ದಿದ್ರೆ ಕಡೆಯದಾಗಿ ತ್ರಿವಿಕ್ರಮ್ ಅವರ ಹೆಚ್ಚು ಪಾಯಿಂಟ್ಸು ಸೊ ತಗೊಳ್ತಾ ತಗೊಂಡೇ ತಗೊಳ್ತಾ ಇದ್ರು. ನಾಮಿನೇಷನ್ ಇಂದ ಪಾರಾಗುವ ಚಾನ್ಸ್ ಕೂಡ ಜಾಸ್ತಿ ಇತ್ತು. ಇದೆಲ್ಲ ಆದ ನಂತರ ಎಲಿಮಿನೇಷನ್ ಟೈಮ್ನಲ್ಲಿ ತ್ರಿವಿಕ್ರಮ್ ಅವರ ವಿಡಿಯೋಗಳನ್ನು ಪ್ಲೇ ಮಾಡಿ ಪೌಲ್ ಮಾಡಿದ್ದೀರಾ, ಹೀಗಾಗಿ ಎಲ್ಲ ಟಾಸ್ಕ್ಗಳಲ್ಲಿ ಮೋಸದಾಟ ಆಡಿದ್ದೀರಾ ಅಂತ ಆ ವಿಡಿಯೋಗಳನ್ನು ಮತ್ತೆ ಪ್ಲೇ ಮಾಡಿದರೆ ಹೆಂಗೆ ಫೀಲ್ ಆಗ್ತಾ ಇತ್ತು ತ್ರಿವಿಕ್ರಮ್ಗೆ, ನೀವೇ ಹೇಳಿ. ಈಗ ಧನರಾಜ್ ಕೂಡ ಅದೇ ಫೀಲ್ ಆಗಿರೋದು. ಇಲ್ಲಿ ತ್ರಿವಿಕ್ರಮ್ಗೆ ಒಂದು ನ್ಯಾಯ, ಧನರಾಜ್ಗೆ ಒಂದು ನ್ಯಾಯ. ಬಿಗ್ ಬಾಸ್ ಇದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿ ಮತ್ತೊಂದು ಭವ್ಯಗೌಡ ಕೂಡ ಈ ಹಿಂದೆ ಮೋಸದಾಟ ಆಡಿದರು. ಅವ್ರದ್ದು ಕೂಡ ಇದೇ ರೀತಿ ವಿಡಿಯೋಗಳನ್ನು ಪ್ಲೇ ಮಾಡಿ ತೋರಿಸಿ ಅವರಿಗೆ ಅವಮಾನ ಮಾಡಿದರೆ ಸೊ ಹೇಗಾಗ್ತಾ ಇತ್ತು? ಅದೇ ಸ್ಥಿತಿ ಈಗ ಧನರಾಜ್ಗೆ ಆಗಿರುವಂಥದ್ದು.
ಗೆಲುವು ನಂದಲ್ಲ ಅಂತ ಅನಿಸ್ತಿದೆ ಬಿಗ್ ಬಾಸ್.
ಧನರಾಜ್ ಎಲ್ಲ ಟಾಸ್ಕ್ಗಳನ್ನು ಆಡಿ ಗೆದ್ದು ಇನ್ನೇನು ನಾಮಿನೇಷನ್ನಿಂದ ಪಾರಾದರೂ, ಮಿಡ್ ವೀಕ್ ಎಲಿಮಿನೇಷನ್ನಿಂದಲೂ ಎಸ್ಕೇಪ್ ಆದರು ಎನ್ನುವ ಟೈಮ್ನಲ್ಲಿ ಹೀಗೆ ವಿಟಿಯನ್ನು ಪ್ಲೇ ಮಾಡಿ ಧನರಾಜ್ನ ಹೀಗೆ ವಿಲನ್ ರೀತಿ ಬಿಂಬಿಸುತ್ತಿರೋದು ಬಿಗ್ ಬಾಸ್ ಎಷ್ಟರ ಮಟ್ಟಿಗೆ ಸರಿ? ಇದೇ ಭವ್ಯಗೌಡ ಅವರು ತಪ್ಪು ಮಾಡಿದಾಗಲೂ ಕೂಡ ಇದೇ ರೀತಿ ವಿಟಿ ತೋರಿಸಿ ಕ್ಯಾಪ್ಟನ್ಸಿಯಿಂದ ಕೆಳಗೆ ಇಳಿಸಬಹುದಾಗಿತ್ತಲ್ಲ. ಜೊತೆಯಲ್ಲಿ ತ್ರಿವಿಕ್ರಮ್ ಕೂಡ ಹೀಗೆ ಮಾಡಿದಾಗ ಅವ್ರಿಗೂ ಕೂಡ ಹೀಗೆ ಮಾಡ್ಬೋದಾಗಿತ್ತಲ್ಲ. ಕಿಚ್ಚ ವಾರಾಂತ್ಯದಲ್ಲಿ ಬಂದು ಅದನ್ನು ಪ್ರಶ್ನೆ ಮಾಡ್ತಾರೆ, ಯಾರು ಭವ್ಯಗೌಡ ಮಾಡಿದಂಥ ಆ ಒಂದು ಮೋಸದಾಟವನ್ನು ಪ್ರಶ್ನೆ ಮಾಡ್ತಾರೆ ಅನ್ನೋದನ್ನು ಬಿಟ್ಟರೆ ಏನು ಕೂಡ ಎಮ್ಮನ್ಗೆ ಶಿಕ್ಷೆಯನ್ನು ಕೊಡಲಿಲ್ಲ. ಏನು ಬಿಗ್ ಬಾಸ್ ಅವರನ್ನು ಕ್ಯಾಪ್ಟನ್ಸಿಯಿಂದ ಕೆಳಗೂ ಕೂಡ ಇಳಿಸಲಿಲ್ಲ. ಆದರೆ ಧನರಾಜ್ಗೆ ಇಷ್ಟೆಲ್ಲ ಅವಮಾನ ಮಾಡಿ ಅವರನ್ನು ವಿಲನ್ ರೀತಿ ಬಿಂಬಿಸುತ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಇದೆಲ್ಲ ಪಕ್ಕಾ ಬಿಗ್ ಬಾಸ್ನ ಪ್ರೀ ಪ್ಲಾನ್ ಅಂತ ಅನಿಸುತ್ತೆ. ಮಿಡ್ ವೀಕ್ನಲ್ಲಿ ಧನರಾಜ್ನ ಎಲಿಮಿನೇಷನ್ ಮಾಡೋ ಪ್ಲಾನ್ ಆಯ್ದು ಗೊತ್ತಿಲ್ಲ, ಅದು ಕಷ್ಟ ಇದೆ. ಯಾಕಂದರೆ ಹೆಚ್ಚು ಅಂಕವನ್ನು ಧನರಾಜ್ ಅವರು ಗಳಿಸ್ಕೊಂಡಿರುವಂಥದ್ದು. ಹಾಗೊಮ್ಮೆ ಧನರಾಜ್ನ ಬಿಗ್ ಬಾಸ್ ಮನೆಯಿಂದ ಕಳಿಸಲೇಬೇಕು ಅನ್ನೋದಾದರೆ ಈ ವಾರ ಎಂಡ್ನಲ್ಲಾದರೂ ಎಲಿಮಿನೇಟ್ ಮಾಡುವ ಚಾನ್ಸಸ್ಗಳು ಜಾಸ್ತಿ ಇದೆ.
ನನ್ನನ್ನು ನಾಮಿನೇಟ್ ಮಾಡಿಕೊಂಡೆ ಪ್ರಕ್ರಿಯೆ ಶುರು ಮಾಡಿ ಪ್ಲೀಸ್.
ಇಲ್ಲಿ ಧನರಾಜ್ನ ಸಮರ್ಥನೆ ಮಾಡಿಕೊಳ್ತಿಲ್ಲ. ಧನರಾಜ್ ಮಿರರ್ ನೋಡಿ ಟಾಸ್ಕ್ ಆಡಿದ್ದು ತಪ್ಪೆ, ಆದರೆ ಬೇರೆಯವರಂತೆ ಧನರಾಜ್ಗೂ ಒಂದು ಚಾನ್ಸ್ ಕೊಡ್ಬೋದಾಗಿತ್ತಲ್ಲ ಅಂತ ನಮ್ಮ ಪ್ರಶ್ನೆ ಅಷ್ಟೇ. ಆ ಕೆಲಸ ಬಿಗ್ ಬಾಸ್ ಮಾಡಿಲ್ಲ ಅನ್ನೋದೇ ಬೇಜಾರು. ಇದಕ್ಕೆ ಹೆಚ್ಚು ಓಟು ಪಡೆದುಕೊಂಡಿರುವ ಧನರಾಜ್ನ ಅದೇಗೆ ಎಲಿಮಿನೇಟ್ ಮಾಡ್ತಾರೆ ನೋಡಬೇಕು. ಗೌತಮಿ ಅವರಿಗೆ ಹೋಲಿಸಿ ನೋಡಿದರೆ ಗೌತಮಿ ತುಂಬ ಕಡಿಮೆ ಓಟು ಬಂದಿದೆ ಮಿಡ್ ವೀಕ್ ಎಲಿಮಿನೇಷನ್ ಅಥವಾ ಈ ವಾರ ಅಂತ್ಯದಲ್ಲಿ. ಸೊ ಅವ್ರನ್ನ ಎಲಿಮಿನೇಟ್ ಮಾಡಬಹುದು ಅಂತ ಅನ್ಸುತ್ತೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಕಡಿಮೆ ಅಂಕ ಗಳಿಸಿಕೊಂಡಿರುವ, ಕಡಿಮೆ ಓಟ್ ಪಡೆದುಕೊಂಡಿರುವ ಗೌತಮಿ ಅವರನ್ನ ಕಳಿಸ್ತಾರಾ ಅಥವಾ ಧನರಾಜ್ ಅವರನ್ನೇ ಬಲಿಕ ಬಕ್ರ ಮಾಡ್ತಾರಾ? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.